ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಡಿ ಗಠಬಂಧನ್ನವರನ್ನು ಅಂದರೆ ವಿಪಕ್ಷದವರನ್ನು ಸ್ವಾತಿ ಮಾಲಿವಾಲ್ ಹೇಗೆ ಸಿಲುಕಿಸಿ ಹಾಕಿದ್ದಾರೆ ಅಂದರೆ ಅವರು ಈಗ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ ವಿಪಕ್ಷದವರಿಗೆ. ನುಂಗುವ ಹಾಗಿಲ್ಲ, ಉಗುಳುವ ಹಾಗೂ ಇಲ್ಲ. ಸರಿಯಾಗಿ ಇನ್ನೇನು ಸಂಸತ್ ಅಧಿವೇಶನ ಶುರುವಾಗಬೇಕು 24ನೇ ತಾರೀಕಿಗೆ. ಒಬ್ಬ ರಾಜ್ಯಸಭಾ ಸದಸ್ಯೆ ತನಗೆ ಅನ್ಯಾಯವಾಗಿದೆ, ತನ್ನ ಕುರಿತಾಗಿ ತನ್ನನ್ನು ಸಮರ್ಥಿಸಿ ಸಂಸತ್ತಿನಲ್ಲಿ ನೀವು ಘೇರಾವ್ ಮಾಡಬೇಕು, ನನಗೆ ನ್ಯಾಯವನ್ನು ಒದಗಿಸಿ ಕೊಡಬೇಕು, ಧ್ವನಿಯನ್ನೆತ್ತಬೇಕು. ಹಾಗಂತ ಇಂಡಿ ಗಠಬಂಧನ ಪ್ರತಿಯೊಬ್ಬ ನಾಯಕರಿಗೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಪತ್ರ ಬರೆದಿದ್ದಾರೆ ಸ್ವಾತಿ ಮಾಲಿವಾಲ್. ನಿಮಗೆ ಗೊತ್ತು, ಸ್ವಾತಿ ಮಾಲಿವಾಲ್ ರಾಜ್ಯಸಭಾ ಸದಸ್ಯೆ, ಆಮ್ ಆದ್ಮಿ ಪಕ್ಷದವರು. ಅರವಿಂದ್ ಕೇಜ್ರಿವಾಲ್ ನಿವಾಸಕ್ಕೆ ತೆರಳುತ್ತಾರೆ. ಅಲ್ಲಿ ಅವರ ಸಹಾಯಕನಾದಂಥ ವಿಭವ್ ಈಕೆಯನ್ನು ಥಳಿಸ್ತಾರೆ. ಅದಾದ ಮೇಲೆ ಪೊಲೀಸ್ ಕೇಸ್ ಆಗತ್ತೆ. ಈಗ ಯಾವ ರಾಜ್ಯಸಭಾ ಸದಸ್ಯೆಯಾಗಿರುವಂಥ ಸ್ವಾತಿ ಮಾಲಿವಾಲ್ ತನಗೆ ನ್ಯಾಯ ದೊರಕಲಿ, ಪಕ್ಷದಿಂದ ನ್ಯಾಯ ದೊರಕಲಿ, ಸಾಮಾಜಿಕವಾಗಿ ನ್ಯಾಯ ದೊರಕಲಿ ಅಂತ ಧ್ವನಿಯನ್ನು ಎತ್ತಾ ಇದ್ದಾರೋ ಅವರ ಪರವಾಗಿ ಮಾತನಾಡಲಿಕ್ಕೆ ವಿಪಕ್ಷದವರು ಸಜ್ಜಾಗ್ತಾರ? ಅದು ಇವತ್ತಿರುವಂಥ ಪ್ರಶ್ನೆ. ನಿಮಗೆ ಗೊತ್ತಿರಲಿ, 24ನೇ ತಾರೀಕಿಂದ ಸಂಸತ್ ಅಧಿವೇಶನ ಶುರುವಾಗಲಿದೆ, ಮಾನ್ಸೂನ್ ಅಧಿವೇಶನ. ಬಜೆಟ್ ಮಂಡನೆ ಆಗತ್ತೆ, ಜೊತೆಗೆ ಸ್ಪೀಕರ್ ಚುನಾವಣೆ ಆಗತ್ತೆ ಅಥವಾ ನೇಮಕಾತಿ ಆಗತ್ತೆ. ಅದಾದಮೇಲೆ ಪ್ರಶ್ನೋತ್ತರಗಳು ನಡೀತವೆ. ಆ ಸಂದರ್ಭದಲ್ಲಿ ತನ್ನ ಕುರಿತಾಗಿ ಸಂಸತ್ತಿನಲ್ಲಿ ಧ್ವನಿ ಎತ್ತಬೇಕು ಅಂತಾರೆ ಸ್ವಾತಿ ಮಾಲಿವಾಲ್. ಯಾರಿಗೆ ಪತ್ರ ಬರೆದಿದ್ದಾರೆ? ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದಾರೆ, AkhileshYadav ಗೆ ಪತ್ರ ಬರೆದಿದ್ದಾರೆ, ಲಾಲು ಯಾದವ್ಗೆ ಪತ್ರ ಬರೆದಿದ್ದಾರೆ, ಉದ್ಧವ ಠಾಕ್ರೆಗೆ ಪತ್ರ ಬರೆದಿದ್ದಾರೆ. ಯಾರಿಗೆ ಬರೆದಿಲ್ಲ ಅಂತ ಕೇಳಿ ಎಲ್ಲರಿಗೂ ಪತ್ರ ಬರೆದಿದ್ದಾರೆ. ಯಾವ ಮಮತಾ ಬೇಗಂ ನಾನು ಮಹಿಳೆಯರ ಪರವಾಗಿ ನಿಲ್ತೀನಿ ಅಂತ ಕಂಡ ಕಂಡ ಕಡೆ ಭಾಷಣ ಮಾಡ್ತಾರೋ ಅಂತ ಮಮತಾ ಬೇಗಂಗೂ ಪತ್ರವನ್ನು ಬರೆದಿದ್ದಾರೆ. ಏನಂತ ಪತ್ರ ಬರೆದಿದ್ದಾರೆ? ಅವ್ರು ಹೇಳ್ತಾರೆ, ನನ್ನದು ಸಾರ್ವಜನಿಕ ಜೀವನದಲ್ಲಿ 18 ವರ್ಷದ ಸೇವೆ, ಅದರಲ್ಲೂ 9 ವರ್ಷ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದೇನೆ. 1,70,000 ಅಬಲೆಯರಿಗೆ ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದೇನೆ. 1,70,000 ಜನ. ಯಾವ ಮಟ್ಟಿಗೆ ಹೋರಾಡಿದ್ದೇನೆ ಅಂದರೆ ಬೀದಿಗಿಳಿದು ಹೋರಾಟ ಮಾಡಿದ್ದೇನೆ, ಅವಿರತವಾಗಿ ಉಪವಾಸ ಸತ್ಯಾಗ್ರಹ ಮಾಡಿದ್ದೇನೆ, ನ್ಯಾಯಕ್ಕಾಗಿ ಮೊರೆ ಇಟ್ಟಿದ್ದೇನೆ. ಆದರೆ ಯಾವಾಗ ನನಗೆ ಅನ್ಯಾಯವಾಗತ್ತೋ, ಒಬ್ಬ ರಾಜ್ಯಸಭಾ ಸದಸ್ಯಗೆ, ಅದು ಮುಖ್ಯಮಂತ್ರಿಯ ನಿವಾಸದಲ್ಲಿ ನನ್ನ ಮೇಲೆ ಹಲ್ಲೆ ನಡೆಯುತ್ತೆ, ಇದರ ಕುರಿತಾಗಿ ರಾಷ್ಟ್ರವ್ಯಾಪಿ ಚಳವಳಿಯಾಗಬೇಕು, ಆಂದೋಲನ ಆಗಬೇಕು. ಯಾವ ಆಮ್ ಆದ್ಮಿ ಸರ್ಕಾರ ಪಕ್ಷ ಮತ್ತು ಅರವಿಂದ್ ಕೇಜ್ರಿವಾಲ್ ನನ್ನ ವಿರುದ್ಧ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡಿದ್ದಾರೋ ಅವರ ವಿರುದ್ಧ ನೀವು ಸಂಸತ್ತಿನಲ್ಲಿ, ರಾಜ್ಯಸಭೆಯಲ್ಲಿ ಧ್ವನಿಯನ್ನು ಎತ್ತಬೇಕು.
ArvindKejriwal ಅವರ ಆಮ್ ಆದ್ಮಿ ಪಕ್ಷ ಕೇವಲ ನನ್ನ ಮೇಲೆ ಹಲ್ಲೆ ಮಾಡಿದ್ದಷ್ಟೇ ಅಲ್ಲ, ನನ್ನ ಮೂರ್ತಿ ಭಂಜನ ಮಾಡುವಂಥ ಕೆಲಸ ಮಾಡಿದೆ, ಚಾರಿತ್ರ್ಯ ಹರಣ ಮಾಡುವಂಥ ಕೆಲಸ ಮಾಡಿದೆ. ನನ್ನ ಪರವಾಗಿ ಯಾರಾದರೂ ಧ್ವನಿ ಎತ್ತಿದರೆ ಪಕ್ಷದಿಂದ ಅವರನ್ನು ಉಚ್ಚಾಟಿಸ್ತೇನೆ ಅಂತ ಕೂಡ ನೋಟಿಸ್ ಜಾರಿ ಮಾಡಿದೆ. ಹೀಗಾಗಿ ಸ್ವತಃ ಆಮ್ ಆದ್ಮಿ ಪಕ್ಷದ ನಾನು ಸದಸ್ಯೆಯಾಗಿದ್ದರೂ ಕೂಡ, ರಾಜ್ಯಸಭಾ ಸದಸ್ಯೆಯಾಗಿದ್ದರೂ ಕೂಡ ನನ್ನದೇ ಪಕ್ಷ ನನ್ನನ್ನು ರಕ್ಷಣೆ ಮಾಡುವುದರಲ್ಲಿ ವಿಫಲವಾಗಿದೆ. ಆದ್ದರಿಂದ ನೀವು ಹೇಗೆ ಅಬಲೆಯರಿಗೆ ನ್ಯಾಯ ದೊರಕಿಸ್ತೀನಿ ಅಂತ ಎಲ್ಲ ಕಡೆ ಸಾರ್ವಜನಿಕವಾಗಿ ಭಾಷಣ ಮಾಡ್ತಿರೋ ಅದೇ ರೀತಿ ನಿಮ್ಮ ಸಹೋದ್ಯೋಗಿಯೊಬ್ಬರಿಗೆ ನ್ಯಾಯವನ್ನು ದೊರಕಿಸಿಕೊಡಿ. ಅದಕ್ಕಾಗಿ ನನಗೆ ಅಪಾಯಿಂಟ್ಮೆಂಟ್ ಕೊಡಿ, ನಾನು ತಮ್ಮನ್ನು ಬಂದು ಭೇಟಿಯಾಗುತ್ತೇನೆ, ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಹೇಳ್ತೇನೆ. ಅದಾದ ಮೇಲೆ ತಮಗೆ ಕನ್ವಿನ್ಸ್ ಆದ ಮೇಲೆ ನನ್ನ ಪರವಾಗಿ ನೀವು ಹೋರಾಟ ಮಾಡಿ. ಮಜಾ ಅಂದರೆ ಈಕೆ ಎಲ್ಲರಿಗೂ ಈ ರೀತಿಯಾಗಿ ಪತ್ರ ಬರೆದಿದ್ದಾರೆ. ಇಲ್ಲಿಯವರೆಗೂ ಒಬ್ಬರೇ ಒಬ್ಬರು ಇದಕ್ಕೆ ಉತ್ತರಿಸುವಂಥ ಧೈರ್ಯವನ್ನು ಮಾಡ್ತಾ ಇಲ್ಲ. ಯಾವ ಪ್ರಿಯಾಂಕಾ ವಾಡ್ರಾ, RahulGandhi ಉತ್ತರ ಪ್ರದೇಶದಲ್ಲಿ ಒಂದು ಮಗುವಿಗೆ ಅನ್ಯಾಯ ಆಗಿದೆ ಅಂತ ಹೋಗಿ ಕಟ್ಟೆ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ಫೋಟೋ ಸೆಷನ್ ಮಾಡಿಸ್ಕೊಂಡು ಎಲ್ಲ ಚಾನಲ್ ಎದುರುಗಡೆ ನಾವು ಮಹಿಳೆಯರ ಪರವಾಗಿದ್ದೇವೆ, ನಾವು ಮಕ್ಕಳ ಪರವಾಗಿದ್ದೇವೆ ಅಂತ ಧ್ವನಿಯನ್ನೆತ್ತರೋ ಅಂಥವರು ತಮ್ಮದೇ ಸಹೋದ್ಯೋಗಿಗೆ ಅನ್ಯಾಯ ಆದ ಸಂದರ್ಭದಲ್ಲಿ ಧ್ವನಿಯನ್ನೆತ್ತಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಎಂಥ ಸ್ಥಿತಿ ಬಂತು ನೋಡಿ. ಅಂದರೆ ವಿಪಕ್ಷದವರು ಹೇಗಾದರೂ ಮಾಡಿ ನರೇಂದ್ರ ಮೋದಿ ಸರ್ಕಾರವನ್ನು ಈ ಬಾರಿ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಬೇರೆ ಬೇರೆ ವಿಚಾರದಲ್ಲಿ ಅದನ್ನು ಈ ಬಾರಿ ಸದನ ನಡೆಯಲಾರದ ಹಾಗೆ ನೋಡ್ಕೋಬೇಕು ಅಂತ ಹಿಡನ್ ಅಜೆಂಡಾ ಮಾಡಿಕೊಂಡು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾಯಿದ್ರು. ಅದು ಲೋಕಸಭಾಧ್ಯಕ್ಷ ಸ್ಥಾನ ಇರಬಹುದು, ಅಥವಾ ಬೇರೆ ಬೇರೆ ವಿದ್ಯಮಾನಗಳಿಗೆ ಶೇರ್ ಸ್ಕ್ಯಾಮ್ ಅಂತ RahulGandhi ಹೇಳಿದ್ದಿರಬಹುದು. ಬೇರೆ ಬೇರೆ ವಿದ್ಯಮಾನಗಳ ಮೂಲಕ ಈ ಬಾರಿ ಸಂಸತ್ತಿನ ಅಧಿವೇಶನ ನಡೆಯಲಾರದ ಹಾಗೆ ಗಲಾಟೆ ಮಾಡಬೇಕು, ದೊಂಬಿ ಎಬ್ಬಿಸಬೇಕು, ದಾಂಧಲೆ ಮಾಡಬೇಕು ಅಂತ ಆಲೋಚನೆ ಮಾಡಿ ಕೊಡ್ತಿದ್ರು. ಆದರೆ ಈಗ ಸ್ವಾತಿ ಮಾಲಿವಾಲ್ ಯಾವ ರೀತಿ ಇವರಿಗೆ ಇಕ್ಕಟ್ಟಿಗೆ ಸಿಲುಕಿ ಹಾಕಿದ್ದಾರೆ ಅಂದರೆ, ಒಂದೋ ಇವರು ಧ್ವನಿಯನ್ನೆತ್ತಬೇಕು, ಎತ್ತಲಿಲ್ಲ ಆದರೆ ಭಾರತೀಯ ಜನತಾ ಪಕ್ಷದವರು ಶುರು ಮಾಡ್ತಾರೆ, NDA ಒಕ್ಕೂಟದವರು ಶುರು ಮಾಡ್ತಾರೆ, ಸ್ವಾತಿ ಮಾಲಿವಾಲ್ ಅನ್ನುವಂಥ ನಿಮ್ಮ ಆಮ್ ಆದ್ಮಿ ಕಾರ್ಯಕರ್ತೆಯ ಮೇಲೆ ಈ ರೀತಿಯಾದಂಥ ಹಲ್ಲೆ ಆಗಿದೆ, ನೀವೆಲ್ಲ ಏನು ಮಾಡ್ತಾ ಇದ್ದೀರಿ ಅಂತ ಧ್ವನಿಯನ್ನೆತ್ತಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಸ್ಥಿತಿಯನ್ನು ಹೇಗೆ ನಿಭಾಯಿಸುತ್ತೆ ವಿರೋಧ ಪಕ್ಷ? ಹೇಗೆ RahulGandhi ಇದಕ್ಕೆ ಪ್ರತಿಕ್ರಿಯಿಸ್ತಾರೆ? ಮಮತಾ ಬೇಗಂ ಏನಂತಾರೆ? ಕಾದು ನೋಡೋಣ. 4 ದಿನಗಳ ಬಾಕಿ ಇರೋದು, ನೋಡೋಣ. ಮತ್ತೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.